ನಮ್ಮ ಊರಿನ ದನಿಗಳು ವಿಜಯರಾಘವ ಪಡ್ವೆಟ್ನಾಯರು ಅವರು ನಮ್ಮ ಮನೆಗೆ ಬಂದರೆ ಉಜಿರೆಯ ಜನಾರ್ದನ ದೇವರೇ ಬಂದರು ಅಂತ ಹೇಳುವಂತಹ ಭಾವ, ಅಂತಹ ಒಂದು ಸಾತ್ವಿಕ ರೂಪದ ವ್ಯಕ್ತಿತ್ವ ಅವರದು. ನೀವು ಕೇಳಿ ನೋಡಿ, ಶಶಿಧರ್ ಶೆಟ್ಟರು ಬರೋಡ ಅಂತೇಳಿ ಕೇಳಿದ್ರೆ ಬರೋಡೆ ಅಂತೇಳಿ ಹೇಳುವವರೇ ಇರುವುದೇ ಹೊರತು ಬೇಡ ಅಂತೇಳಿ ಹೇಳುವವರು ಯಾರೂ ಇಲ್ಲ. ಇವರು ಈಗ ಹೇಳಿದರು ಸು ಫ್ರಮ್ ಸೋ ಅಂತೇಳಿ, ಮನುಷ್ಯ ಮುಟ್ಟಿದ್ದು ಚಿನ್ನ ಆಗ್ತದೆ ಅಂತ ಹೇಳುವುದಕ್ಕೆ ಶಶಿಧರ್ ಶೆಟ್ಟರು ಒಂದು ಉದಾಹರಣೆ. ಅವರು ಒತ್ತಾಯಕ್ಕೆ ಅವರಿಗೆ ಬೇಡ ಬೇಡ ಹೇಳಿದ್ರು, ಇರು ಬೋಡೆ ಅಂತ ಹೇಳಿ ಅವರನ್ನು ಅದರ ಪ್ರೊಡ್ಯೂಸರ್ ಮಾಡಿದ್ರು. ಆ ಸಿನಿಮಾ ಯಾರಿಗೆ ಗೊತ್ತುಂಟು, ಆ ಹೆಸರೇ ನೋಡುವಾಗಲೇ ಇದು ಎಂಥದಪ್ಪ ಸು ಫ್ರಮ್ ಸೋ ಅಂತೇಳಿ ಹೇಳ್ತಾ ಇದ್ದೆವು. ನಾಡ್ದಿನ ಬ್ರಹ್ಮ ಕಲಶೋತ್ಸವಕ್ಕೆ ಮೂರರಿಂದ ಹನ್ನೊಂದು ತಾರೀಕಿನವರೆಗೆ ಊರಿಗೆ ಬಂದು ನಿಮಗೆ ಎಲ್ಲಿಯಾದರೂ ಜಾಗ ಸಿಗಲಿಲ್ಲ ಅಂತೇಳಿ ಏನು ಆಲೋಚನೆ ಮಾಡಬೇಡಿ ಉಳ್ಕೊಳ್ಳಿಕ್ಕೆ. ನಾವೆಲ್ಲ ನಾವು ಮನೆಯಲ್ಲಿ ಈಗ ಇರುವುದು ಇಬ್ಬರಿಬ್ಬರೇ, ಆದರೂ ಮನೆ ದೊಡ್ಡದು ಕಟ್ಟಿದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಅನುಗ್ರಹದಿಂದ ಪೂಜ್ಯ ಕಾವಂದರ ಆಶೀರ್ವಾದದಿಂದ ಉಜಿರೆ ಮತ್ತು ಧರ್ಮಸ್ಥಳದ ಸಂಬಂಧದ ಇನ್ನೊಂದು ಆಯಾಮ ಉಜಿರೆಯನ್ನು ಶಿಕ್ಷಣ ಕ್ಷೇತ್ರವಾಗಿ ಪರಿವರ್ತನೆ ಮಾಡಿರುವಂಥದ್ದು. ಇವತ್ತು ಬೆಳಿಗ್ಗೆ ಈಗ ಪ್ರತಿದಿನ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಓಡಾಡುವ ಊರನ್ನಾಗಿ ಪರಿವರ್ತನೆ ಮಾಡಿದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿದ್ಯಾಸಂಸ್ಥೆಗಳ ಉಪಾಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರುವಂತಹ ಸನ್ಮಾನ್ಯ ಶ್ರೀ ಡಿ ಸುರೇಂದ್ರ ಕುಮಾರ್ರವರೇ, ಇಷ್ಟೊಂದು ದೊಡ್ಡ ಕಾರ್ಯಕ್ರಮದ ಯೋಜನೆಯನ್ನು ಯೋಚನೆಯನ್ನು ಮಾಡ್ತಾ ತಮ್ಮ ಸಣ್ಣ ವಯಸ್ಸಿನಲ್ಲಿಯೇ ತನ್ನ ತಂದೆಯ ಸಂಕಲ್ಪವನ್ನು, ಕನಸನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಮ್ಮೆಲ್ಲರನ್ನ ಒಟ್ಟಿಗೆ ಸೇರಿಸಿ ಈ ಕಾರ್ಯಕ್ರಮಕ್ಕೆ ರೂಪ ಕೊಡುತ್ತಿರುವಂತಹ ನಮ್ಮ Ujire ಜನಾರ್ದನ ಸ್ವಾಮಿ ದೇವಸ್ಥಾನದ ಅನುವಂಶಿಕ ಆಡಳಿತ ಮೊಕ್ತೇಸರರಾಗಿ ತನ್ನ ತಂದೆಯವರು ಹಾಕಿಕೊಟ್ಟಂತಹ, ತೀರ್ಥರೂಪರು ಹಾಕಿಕೊಟ್ಟಂತಹ ಪರಂಪರೆಯನ್ನು ಅತ್ಯಂತ ಸಮರ್ಥವಾಗಿ ಮುನ್ನಡೆಸುತ್ತಿರುವಂತಹ ಆತ್ಮೀಯರಾದ ಸನ್ಮಾನ್ಯ ಶರತ್ಕೃಷ್ಣ ಪಡ್ವೆಟ್ನಾಯರೇ, ನಮಗೆ ತುಂಬ ಮಂದಿಗೆ ಗೊತ್ತಿರಲಿಕ್ಕಿಲ್ಲ, ಮೊನ್ನೆ ಅದನ್ನು ಉಜಿರೆಯ ಸಭೆಯಲ್ಲಿ ಪ್ರಸ್ತಾಪನೆ ಮಾಡಿದರು. ಕೀರ್ತಿಶೇಷ ವಿಜಯರಾಘವ ಪಡ್ವಟ್ನಾಯರಿಗೆ ಈ ಗೋಪುರದ ಬಗ್ಗೆ ಅಪಾರವಾದಂತಹ ಕನಸಿತ್ತು. ಸಪ್ತತಿಯ ಕಾರ್ಯಕ್ರಮ, ವಿಜಯರಾಘವ ಪಡ್ವಟ್ನಾಯರ ಸಪ್ತತಿಯ ಕಾರ್ಯಕ್ರಮದಲ್ಲಿ ಪೂಜ್ಯ ಕಾವಂದರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಈ ಗೋಪುರದ ಶಿಲಾನ್ಯಾಸವನ್ನು ಅಥವಾ ಏನು ಫಲಕವನ್ನು ದೇವಸ್ಥಾನದ ಎದುರು ಹಾಕಿದರು. ನಮ್ಮ ಊರಿನ ದನಿಗಳು ವಿಜಯರಾಘವ ಪಡ್ವಟ್ನಾಯರು ಅವರು ನಮ್ಮ ಮನೆಗೆ ಬಂದರೆ ಉಜಿರೆಯ ಜನಾರ್ದನ ದೇವರೇ ಬಂದರು ಅಂತ ಹೇಳುವಂತಹ ಭಾವ, ಅಂತಹ ಒಂದು ಸಾತ್ವಿಕ ರೂಪದ ವ್ಯಕ್ತಿತ್ವ ಅವರದು. ಅವರು ಶರತ್ ಕೃಷ್ಣರ ಹತ್ರ ಹೇಳಿದ್ರಂತೆ, ಈ ಗೋಪುರ ಆಗೋದಿದ್ದರೆ ಗೋಪುರ ಆಗುವಾಗ ಅದರ ಸಮಿತಿಯ ಸಂಚಾಲತ್ವವನ್ನು, ಅಧ್ಯಕ್ಷತೆಯನ್ನು ಶಶಿಧರ ಶೆಟ್ಟಿ ಬರೋಡ ಅವರಿಗೆ ಕೊಡಬೇಕು ಅಂತೇಳಿ ಅವರು ಆವಾಗಲೇ ಹೇಳಿದ್ರಂತೆ. ಸಭೆಗೆ ಪರಿಚಯ ಮಾಡೋ ದೃಷ್ಟಿಯಲ್ಲಿ ತುಂಬ ಮಂದಿಗೆ ಗೊತ್ತಿರಲಿಕ್ಕಿಲ್ಲ. ನಮ್ಮ ಊರಿಂದ ದೂರದ ಬರೋಡಾಕ್ಕೆ ಹೋಗಿ ಬಹಳ ಕಷ್ಟದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಂಥವರು ಶಶಿಧರ ಶೆಟ್ಟಿ ಬರೋಡ ಅವರು. ಅವರು ಅಲ್ಲಿ ಹೋದ ಮೇಲೆ ದೇವರವರ ಕೈ ಹಿಡಿದು, ವಿಶೇಷವಾಗಿ ಅವರ ತಾಯಿ, ತಾಯಿಯ ಮೇಲೆ ಅವರಿಗೆ ಅಪಾರ ಅಭಿಮಾನ. ಯಾವುದೇ ಕೆಲಸ ಮಾಡೋದಿದ್ದರೂ ತಾಯಿಯ ಆಶೀರ್ವಾದ ತಕ್ಕೊಂಡು ಮಾಡುವಂತಹ ಶಶಿಧರ ಶೆಟ್ಟರು ಇವತ್ತು ಸುಮಾರು ಇಪ್ಪತ್ತು ಸಾವಿರ ಜನರಿಗೆ ಉದ್ಯೋಗ ಕೊಡುವಂತಹ ದೃಷ್ಟಿಯಲ್ಲಿ ಇವತ್ತು ಸಾಧನೆ ಮಾಡಿದಂತಹ ಶಶಿಧರ ಶೆಟ್ಟರು. ದೇವರು ಸಂಪತ್ತು ಕೊಟ್ಟಿದ್ದಾರೆ, ಆದರೆ ಸಂಪತ್ತಿನ ಜೊತೆಗೆ ಕೊಡುವ ಮನಸ್ಸು ಕೊಟ್ಟಿದ್ದಾರೆ. ಅವರು ಬೆಳ್ತಂಗಡಿ ಉಜಿರೆಗೆ ಬರುವುದೇ ಇಲ್ಲಿ ಏನು ಒಳ್ಳೆಯ ಕಾರ್ಯಕ್ರಮಗಳಾಗ್ತದೆ ಆ ಕಾರ್ಯಕ್ರಮಕ್ಕೆ ಶಕ್ತಿ ಕೊಡುವ ದೃಷ್ಟಿಯಲ್ಲಿ ಎಷ್ಟೋ ಮಂದಿ ಯುವಕರಿಗೆ ಇವತ್ತು ನಮ್ಮ ಊರಿನಲ್ಲಿ, ನೀವು ಬೇರೆ ಕಡೆ ಹೋಗಬಾರ್ದು, ಊರಿನಲ್ಲೇ ಇದ್ದು ಕೆಲಸ ಮಾಡಬೇಕು ಅಂತ ಹೇಳಿ ತುಂಬ ಉದ್ಯಮಿಗಳಿಗೆ ಶಶಿಧರ ಶೆಟ್ಟರು ಅವರು ಹೇಳಿದರು ನೋಡಿ, ಉದ್ಯೋಗಿಯಲ್ಲ ಉದ್ಯಮಿಯಾಗಿ ಮಾಡುವ ದೃಷ್ಟಿಯಲ್ಲಿ ಹತ್ತು ಜನರಿಗೆ ಕೆಲಸ ಕೊಡುವಂತಹ ದೃಷ್ಟಿಯಲ್ಲಿ ಅವರು ನಮ್ಮ ಊರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೊಂದು ಊರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಹಳ ದೊಡ್ಡ ಮಟ್ಟದಲ್ಲಿ ಈ ಕೆಲಸವನ್ನು ಮಾಡ್ತಾ ಇದೆ. ಆದರೆ ಒಬ್ಬರು ಉದ್ಯಮಿಯಾಗಿ ತನ್ನ ಊರನ್ನು ಮರೆಯದೆ, ತನ್ನ ತಾಯ್ನೆಲವನ್ನು ಮರೆಯದೆ ಅಲ್ಲಿ ಬಂದು ಆಗುವ ಎಲ್ಲ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಯಾವುದೇ ಕಾರ್ಯಕ್ರಮ ಇರಲಿ, ನೀವು ಕೇಳಿ ನೋಡಿ, ಶಶಿಧರ್ ಶೆಟ್ಟರು ಬರೋಡ ಅಂತೇಳಿ ಕೇಳಿದರೆ ಬರೋಡೇ ಅಂತೇಳಿ ಹೇಳುವವರೇ ಇರುವುದೇ ಹೊರತು ಬೇಡ ಅಂತೇಳಿ ಹೇಳುವವರು ಯಾರೂ ಇಲ್ಲ. ಯಾಕೆಂದರೆ ಊರಿನಲ್ಲಿ ಆಗುವ ಯಾವುದೇ, ಈಗ ಮೊನ್ನೆ ಸಹಸ್ರನಾಮ ಆಯಿತು ಮೊನ್ನೆ ಭೀಷ್ಮ ಏಕಾದಶಿಯ ಸಂದರ್ಭದಲ್ಲಿ ನಾವರದಲ್ಲಿ. ಯಾವ ದೇವಸ್ಥಾನಗಳಿಗೆ ಹೋಗಿ ಇವತ್ತೇನು ಯಕ್ಷ ಧ್ರುವ ಪಟ್ಲ ಕಾರ್ಯಕ್ರಮ ಆಗ್ತದೆ, ನಾವು ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ, ನಿಮಗೆ ಗೊತ್ತಾಗಲಿ ಅಂತ ಹೇಳುವ ದೃಷ್ಟಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅವರು ಆ ಯಕ್ಷ ಧ್ರುವ ಪಟ್ಲಕ್ಕೆ ಉಜಿರೆಯಲ್ಲಾದ ಕಾರ್ಯಕ್ರಮ ನಾನು ಇದ್ದ ಕಾರಣ ಕೇಳ್ತೇನೆ, ಒಂದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ ಅದಕ್ಕೆ. ಇಂಥದ್ದನ್ನು ಹೇಳದೆ, ಹೊರಗೆ ಹೇಳದೆ ಅವರು ಮಾಡಿರುವ ಧಾರ್ಮಿಕ ಕೆಲಸ. ಅಂತಹ ಶಶಿಧರ್ ಶೆಟ್ಟರು ಇವತ್ತು ನಾವು ನಾನು ಬ್ರಹ್ಮಕಲಶದ ಅಧ್ಯಕ್ಷ ಆಗಿರ್ಬೋದು, ಧೈರ್ಯ ನನಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ್ದು, ಅದು ಬಿಟ್ಟರೆ ಶಶಿಧರ್ ಶೆಟ್ಟರದ್ದೇ. ಅವರು ಇದ್ದರೆ ಕಾರ್ಯಕ್ರಮದಲ್ಲಿ ಒಂದು ಉತ್ಸಾಹವೇ ಬೇರೆ. ಈ ಹಿನ್ನೆಲೆಯಲ್ಲಿ ಜೊತೆಗೆ ನಮ್ಮ ಆತ್ಮೀಯ ಮಿತ್ರರಾದಂತಹ ತ್ರಿವಿಕ್ರಮರು, ನಾನು ಮಾರಿಗುಡಿಯ ಇದರದ್ದು ಕೂಡ ಅಧ್ಯಕ್ಷ ಆಗಿದ್ದೆ. ಯಾಕೆಂದರೆ ನನ್ನ ಮನೆ ಬಾಗಿಲಲ್ಲೇ ಇರುವಂಥದ್ದು ಜನಾರ್ದನ ಸ್ವಾಮಿ ದೇವಸ್ಥಾನ ಮತ್ತು ಮಾರಿಗುಡಿ. ವರ್ಷಕ್ಕೆ ಒಮ್ಮೆ ನಾನು ಯಾವಾಗಲೂ ಎಲ್ಲ ಕಡೆ ಹೆಮ್ಮೆಯಿಂದ ಹೇಳಿಕೊಳ್ಳೋದುಂಟು, ನಾವು ಉಜಿರೆಗೆ ಬಂದಂಥವರು, ದೂರದ ಕುಂಬ್ಳೆಯಿಂದ ಬಂದಂಥವರು, ಪುತ್ತೂರಾಗಿ ಮತ್ತೆ ಉಜಿರೆಗೆ ನಮ್ಮ ತೀರ್ಥರೂಪರು ಬಂದಂಥವರು. ಅವರು Ujire ಜನಾರ್ದನ ಸ್ವಾಮಿ ದೇವರು ಅವಭೃತಕ್ಕೆ ಹೋಗುವಾಗ ನನ್ನ ಮನೆಯಲ್ಲಿ ಬಂದು ನಮ್ಮ ಪೂಜೆಯನ್ನು ಸ್ವೀಕರಿಸ್ತಾರೆ. ನಾವು ನಂಬಿಕೆ ಇಟ್ಟರೆ, ಶ್ರದ್ಧೆ ಇಟ್ಟರೆ, ಭಕ್ತಿ ಇಟ್ಟರೆ ಆ ದೇವರು ಬಂದು ನಮ್ಮ ಮನೆ ಬ ಮನೆಯಲ್ಲಿ ಬಂದು ಕಟ್ಟೆಯಲ್ಲಿ ಕೂತು ಪೂಜೆಯನ್ನು ಸ್ವೀಕರಿಸಿ ಅವರು ಹೋಗುವಾಗ ಒಮ್ಮೆ ನಮ್ಮ ಮನೆಯ ಕಡೆಗೆ ಹೀಗೊಮ್ಮೆ ಮುಖ ಮಾಡಿಕೊಂಡು ನಮ್ಮನ್ನೊಂದು ಆಶೀರ್ವಾದಿಸಿ ಹೋಗುವ ಆ ಕ್ಷಣ ಇದೆಯಲ್ಲ, ಇಡೀ ವರ್ಷಕ್ಕೆ ಬೇಕಾಗುವಂತಹ ಶಕ್ತಿಯನ್ನು ಆ ಜನಾರ್ದನ ಸ್ವಾಮಿ ನಮಗೆ ಕೊಟ್ಟಿದ್ದಾರೆ. ದೇವರು ನಮ್ಮನ್ನು ಒಳ್ಳೆಯದು ಮಾಡಿದ್ದಾರೆ. ಉಜಿರೆಯ ಪೇಟೆಯಲ್ಲಿರುವವರನ್ನೊಮ್ಮೆ ಕೇಳಿ ನೋಡಿ, ನಂಬಿಕೆ ಶ್ರದ್ಧೆಯಿಂದ ಆ ದೇವರನ್ನು ಭಜಿಸಿದವರಿಗೆ ದೇವರು ಒಳ್ಳೆಯದನ್ನು ಕೊಟ್ಟಿದ್ದಾರೆ. ನಾನು ತ್ರಿವಿಕ್ರಮರನ್ನು ಯಾಕೆ ನೆನಪು ಮಾಡಿಕೊಂಡಿದ್ದೆ ಅಂತ ಹೇಳಿದರೆ, ಆ ಸಂದರ್ಭದಲ್ಲಿ ಅವರ ಹತ್ರ ಕೇಳಿದಾಗ ಮಾರಿಗುಡಿಗೆ ಆಗಿನ ಕಾಲದಲ್ಲಿ ಅವರು ಸಹ ತುಂಬ ರೀತಿಯಲ್ಲಿ ಸೇವೆಯನ್ನು ಮಾಡಿದಂಥವರೇ. ಒಂದು ರೀತಿಯಲ್ಲಿ ಹಂಚನ್ನು ಪೂರ್ತಿ ಕೊಟ್ಟಿದ್ದರು ಆವಾಗ. ಅವರ ಮನೆ ಬೆಳ್ತಂಗಡಿಯಾದರೂ ಉಜಿರೆಗೆ ಕೊಟ್ಟಿದ್ದರು. ಇವರು ಈಗ ಹೇಳಿದರು ಸು ಫ್ರಮ್ ಸೋ ಅಂಥೇಳಿ, ಮನುಷ್ಯ ಮುಟ್ಟಿದ್ದು ಚಿನ್ನ ಆಗ್ತದೆ ಅಂತ ಹೇಳೋದಕ್ಕೆ ಶಶಿಧರ್ ಶೆಟ್ಟರು ಒಂದು ಉದಾಹರಣೆ ಅಂತೇಳಿ ಹೇಳ್ತಾ, ಅವರು ಒತ್ತಾಯಕ್ಕೆ ಅವರಿಗೆ ಬೇಡ ಬೇಡ ಹೇಳಿದರು, ಇರು ಬೋಡೆ ಅಂಥೇಳಿ ಅವರನ್ನು ಅದರ ಪ್ರೊಡ್ಯೂಸರ್ ಮಾಡಿದರು. ಅವರು ಆ ಸಿನಿಮಾ ಯಾರಿಗೆ ಗೊತ್ತುಂಟು, ಆ ಹೆಸರೇ ನೋಡುವಾಗಲೇ ಇದು ಎಂಥದಪ್ಪ ಸು ಫ್ರಮ್ ಸೋ ಅಂತೇಳಿ ಹೇಳ್ತಾ ಇದ್ದೆವು. ಆದರೆ ಅದು ಜನಮಚ್ಚಿಗೆ ಗಳಿಸಿದಂತಹ ರೀತಿ. ಅವರ ಬಾಯಲ್ಲಿ ತ್ರಿವಿಕ್ರಮರಿಗೆ ಕೊರಗಜ್ಜ ಈಗ ಬಹಳ ಪ್ರಚಲಿತವಾಗಿ ಜನರ ಮಧ್ಯೆ ಜನರ ನಂಬಿಕೆಯ ಪಾತ್ರರಾದಂತಹ ದೈವ ಅಂತೇಳಿ ಹೇಳ್ಬೋದು ಕಾಣ್ತದೆ. ನನಗೆ ಅದರ ಬಗ್ಗೆ ತುಂಬ ಮಾಹಿತಿ ಇಲ್ಲ. ಅವರು ಹೇಳಿದ್ದಾರೆ ನಿಮ್ಮ ಸಿನಿಮಾ ತುಂಬ ಯಶಸ್ವಿ ಆಗ್ತದೆ ಅಂತ ಹೇಳಿ. ಅವರು ಹೇಳಿದರೆ ಅದು ಆಗ್ತದೆ ಅಂತ ಹೇಳ್ತಾ ಮಂಜುನಾಥರು, ಸ್ವಲ್ಪ ಸಮಯ ಇದೆ ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೇನೆ, ಯಾಕಂದರೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಈಗಲೇ ಬಿಟ್ಟರೆ, ಸಭೆ ಬಿಟ್ಟರೆ ಊಟಕ್ಕೆ ಕಷ್ಟ ಆಗ್ತದೆ ಅಂಥೇಳಿ ಹಾಗೆ ಅಷ್ಟೇ. ಮಂಜುನಾಥರು, ಮಂಜುನಾಥರ ತಂದೆ ಗಂಗಾಧರ್ ಉಜಿರೆಯ ಜನಾರ್ದನ ದೇವರ ಭೂಮಿಯಲ್ಲಿ ತನ್ನ ಉದ್ಯೋಗವನ್ನು ಮಾಡ್ತಾಯಿದ್ದರು. ಅವರದ್ದು ಬಟ್ಟೆಯ ಉದ್ಯಮ. ನನ್ನ ತಂದೆಯವರು ನಡ್ಕೊಂಡು ಬಂದು ಬಸ್ಸು ಬರೋವರೆಗೆ ಎಲ್ಲಿ ಕಾಯುವುದು ಅಂತ ಹೇಳಿದರೆ ಗಂಗಾಧರ ಗೌಡ್ರ ಗಂಗಾಧರ ಅಂದರೆ ಇವರ ತೀರ್ಥರೂಪರ ಅಂಗಡಿಯಲ್ಲಿ ಬಂದರು. ವಾಪಸ್ ಬಂದಾಗಲೂ ಕೂತು ಮಾತಾಡ್ತಿದ್ದದ್ದು ಅವರ ಅಂಗಡಿಯಲ್ಲಿ. ಇವತ್ತು ಬೆಂಗಳೂರಿಗೆ ಬಂದು ನನಗೆ ಅಂತ ಹೇಳಿದರೆ ಅವರಿಗೆ ಒಂದು ರೀತಿಯಲ್ಲಿ ಬದುಕಿನಲ್ಲಿ ಒಳ್ಳೆಯ ಬೆಳಕನ್ನು ಕೊಟ್ಟಂತಹ ಮಂಜುನಾಥ ಸ್ವಾಮಿ ಮತ್ತು ಜನಾರ್ದನ ಸ್ವಾಮಿ ಎರಡೂ ದೇವಸ್ಥಾನಗಳಿಗೆ ಸೇವೆ ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಒಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿಯೂ ಇವತ್ತು ವೇದಿಕೆಯಲ್ಲಿ ಅವರು ಕೂತಿದ್ದಾರೆ. ಅವರ ಕನಸಿನಲ್ಲಿ ತುಂಬ ಸಂಗತಿಗಳನ್ನು ಹೇಳಿದ್ದಾರೆ. ಎಲ್ಲವನ್ನು ನಾನು ಈಗ ಹೇಳಲಿಕ್ಕೆ ಹೋಗೋದಿಲ್ಲ. ಮುಂದೆ ದೇವರ ಹತ್ರ ಆ ಕೆಲಸಗಳನ್ನೆಲ್ಲ ಮಾಡಿಸಲಿ ಅಂತ ಹೇಳುವ ಪ್ರಾರ್ಥನೆಯ ಜೊತೆಗೆ ಇಲ್ಲಿ ನೆರೆದಿರುವ ಎಲ್ಲ ಆತ್ಮೀಯ ಬಂಧುಗಳೇ, ನಾನು ಬಂದಾಗಲೇ ಹೇಳಿದೆ, ಇಲ್ಲಿಗೆ ಬಂದಾಗಲೇ ನನಗೆ ಉಜಿರೆಗೆ ನಮ್ಮ ಊರಿಗೆ ಬಂದ ಹಾಗೆ ಒಂದು ಅನುಭವ ಆಯಿತು. ಬೆಂಗಳೂರಿನಲ್ಲಿ ಈ ಏನು ಪುರುಸೊತ್ತಿಲ್ಲದ ಕೆಲಸಗಳ ಮಧ್ಯೆ ಇಷ್ಟು ಮಂದಿ ನಾವು ಊರಿನವರು ಒಟ್ಟಿಗೆ ಸೇರಿದ್ದೇವೆ ನೋಡಿ, ಇದುವೇ ಒಂದು ದೊಡ್ಡ ಸಂಗತಿ ಅಂತ ಹೇಳಿ ನಾನು ತಿಳ್ಕೊಳ್ತೇನೆ. ಸುರೇಂದ್ರ ಅಧ್ಯಕ್ಷರೇ, ನಾನು ನನ್ನ ಮಗಳ ಮದುವೆಯ ಆಮಂತ್ರಣ ಕೊಡಲಿಕ್ಕೆ ಅಂತ ಹೇಳಿ ಬಂದಿದ್ದೆ. ಇಬ್ಬರು ಹಿರಿಯರು ಅಲ್ಲಿ ಹೋಗಲೇಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಹೋಗಿ ಅವರ ಆಶೀರ್ವಾದ ತಗೊಳ್ಬೇಕು ಅಂಥೇಳಿ ಒಂದು ಬೆಳಿಗ್ಗೆ ನಾನು ಮತ್ತು ನನ್ನ ಮನೆಯವರು ಬೆಳಿಗ್ಗೆ ಎಂಟು ಗಂಟೆಗೆ ಹೊರಟವರು. ಬೆಳಗಿಂದ ಸಾಯಂಕಾಲ ಆಗುವಾಗ ಹೋದದ್ದು ಎಷ್ಟು ಮನೆಗೆ ಅಂತೇಳಿ ಕೇಳಿದರೆ ನಾಲ್ಕು ಮನೆಗೆ. ಇಲ್ಲಿ ಬೆಂಗಳೂರಿನಲ್ಲಿ ಮನೆಯಿಂದ ಮನೆಗೆ ಹೋಗುವಂಥದ್ದು ಇದೆಯಲ್ಲ, ಅದರಷ್ಟು ದೊಡ್ಡ ಕೆಲಸ ಇನ್ನೊಂದಿಲ್ಲ ಅಂತ ಹೇಳಿ ಸಂಜೆ ಮನೆಗೆ ಹೋಗುವಾಗ ಹೇಳಿದೆ ನಾವು, ಇನ್ನು ಉಳಿದದ್ದೆಲ್ಲ ನಾವು ಪೋಸ್ಟ್ ಮತ್ತು ವಾಟ್ಸಪ್ಪಲ್ಲಿ ಮಾಡಿ ಫೋನಲ್ಲಿ ಹೇಳುವ, ಇಲ್ಲ ಅಂತ ಹೇಳಿ ಆದರೆ ಇಲ್ಲಿ ಎಲ್ಲವೂ ಆಗುವಾಗ ಅಲ್ಲಿ ಮದುವೆ ಮುಗ್ದಿರ್ತದೆ.
ಹಾಗೆ ಇವರ ಆಲೋಚನೆ ಏನಿದೆ, ಇದಕ್ಕೆ ನಾನು ಶಾಬಾಸ್ ಹೇಳ್ತೇನೆ. ಯಾಕೆಂತ ಹೇಳಿದರೆ ಎಲ್ಲರನ್ನ ಉಜಿರೆ ಸಂಬಂಧಪಟ್ಟವರನ್ನು ಅಥವಾ ನಮ್ಮ ಊರಿನವರು ಅಂತ ಹೇಳುವವರನ್ನು ಎಲ್ಲರನ್ನ ಒಂದು ಕಡೆ ಸೇರಿಸಿ ಹೀಗೊಂದು ಮಾತನಾಡುವಂಥದ್ದು ನಾನು ಈ ದಿವಸದಲ್ಲಿ ಪ್ರಸ್ತಾಪ ಮಾಡಬೇಕು. ಈಗೆಲ್ಲ ಫೇಸ್ಬುಕ್ ಮತ್ತು ವಾಟ್ಸಪ್ನ ಕಾಲ, ಆದರೂ ಜನರು ಹೊಂದಿಕೊಂಡಿದ್ದಾರೆ. ವಾಟ್ಸಪ್ಪಲ್ಲಿ ಹೇಳಿದರೂ ಸಾಕು, ಫೇಸ್ಬುಕ್ಕಲ್ಲಿ ಹಾಕಿದರೂ ಸಾಕು, ವಿಷಯ ತಿಳ್ಕೊಂಡು ಅಭಿಮಾನ ಇರುವವರು ಖಂಡಿತ ಬರ್ತಾರೆ. ಆದರೆ ಮನೆ ಮನೆಗೆ ಹೋದರೆ ಅದರ ಪರಿಣಾಮ ಏನು ಅಂತ ಹೇಳುವಂಥದ್ದನ್ನು ಮೊನ್ನೆ ಶರತ್ ಕೃಷ್ಣರ ಪಡ್ಡೊಟ್ನಾಯರು ಅದನ್ನು ತೋರಿಸಿಕೊಟ್ಟಿದ್ದಾರೆ. ಎಂತಹ ಅಭಿಮಾನ! ಅವರೇನು ಹೋಗಿ ಮನೆಗೆ ಹೋಗಿ ಕೇಳಲಿಲ್ಲ, ಏನು ನಾನು ಗೋಪುರ ನಾಲ್ಕೂವರೆ ಸಾವಿರ ಮನೆಗಳಿಗೆ ಒಂದು ಬೆಳಿಗ್ಗೆದ್ದು ಹಿಂದಿನ ಬ್ರಹ್ಮಕಲಶದ ಸಂದರ್ಭದಲ್ಲಿ ನಾನು ನೆನೆಸ್ ನೆನಪಿಸಿಕೊಳ್ಬೇಕು, ಕೀರ್ತಿಶೇಷ ವಿಜಯರಾಘವ ಪಡೋಟ್ನಾಯರು ಅದನ್ನು ಮಾಡಿದರು. ಇಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲ, ಆದರೆ ಮಾಡಿದರು. ಆರು ಗಂಟೆ ಅಂತ ಹೇಳಿದರೆ ಆರು ಗಂಟೆಗೆ ನಾವು ಬೆಳಿಗ್ಗೆ ಒಂದು ದಿವಸ ಬೆಲ್ಲಾಯಿತು ಅಂತೇಳಿ ಹೊರಗೆ ನೋಡ್ತೇನೆ, ದನಿಗಳು ಬಂದು ಮನೆ ಎದುರು ನಿಂತಿದ್ದಾರೆ ಬೆಳಿಗ್ಗೆ ಆರು ಗಂಟೆಗೆ. ನಾಲ್ಕೂವರೆ ಸಾವಿರ ಮನೆಗೆ ಹೋದದರ ಪರಿಣಾಮವಾಗಿ ಇವತ್ತು ಜನ ಮೊನ್ನೆಯ ಜಾತ್ರೆಯ ಸಂದರ್ಭದಲ್ಲಿ ಕೂಡ ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಜನ ಎಲ್ಲ ಕಾರ್ಯಕ್ರಮದಲ್ಲಿ ಮನೆಗೆ ಹೋಗಿ ಕರೆದಾಗ ನಾವು ಕೊಡುವಂತಹ ಗೌರವ ಏನಿದೆ ಅದೊಂದು ವಿಶೇಷ ಗೌರವ ಅಂತ ಹೇಳುವಂಥದ್ದನ್ನು ತಿಳ್ಕೊಂಡು ಜನ ಇವತ್ತು ನನಗೆ ವಿಶ್ವಾಸ ಇದೆ, ಈ ಬ್ರಹ್ಮಕಲಶ ನಾವು ಕನಸಿನಲ್ಲಿ ಅಥವಾ ನಾವು ಮನಸ್ಸಿನಲ್ಲಿ ಏನು ಸಂಕಲ್ಪ ಮಾಡಿದ್ದೇವೆ, ಶರತ್ ಕೃಷ್ಣ ಪಡೋಟ್ನಾಯರು ಆ ಜನಾರ್ದನ ಸ್ವಾಮಿ ದಯದಿಂದ, ಮಂಜುನಾಥ ಸ್ವಾಮಿಯ ದಯದಿಂದ ನಿಮ್ಮ ಇಲ್ಲಿಯ ಉತ್ಸಾಹವನ್ನು ನೋಡುವಾಗ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಖಂಡಿತವಾಗಿಯೂ ಆಗ್ತದೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ಜೀವನದಲ್ಲಿ ಬರುವ ಒಂದು ಅವಕಾಶ ಇದು. ನನಗೆ ಇವರೆಲ್ಲ ಒಟ್ಟಿಗೆ ಸೇರಿ ಬಂದು ನೀವು ಬ್ರಹ್ಮಕಲಶದ ಅಧ್ಯಕ್ಷರಾಗಬೇಕು ಅಂತೇಳಿ ಹೇಳಿದಾಗ ಅದನ್ನು ಮೊನ್ನೆ ಶಶಿಧರ್ ಶೆಟ್ಟರು ಸಹ ಹೇಳಿದರು, ದೇವರು ಮಾಡಿಸುವುದದು ಅಂಥೇಳಿ. ನಾನು ನಾನು ಮಾಡೋದು ನಾನು ಮಾಡೋದು ಅಂತ ಹೇಳುವಂಥದ್ದು ಏನೂ ಇಲ್ಲ, ದೇವರ ಸಂಕಲ್ಪ ಅಂತ ಹೇಳಿ ಒಂದು ಇರ್ತದೆ. ದೇವರು ನಮಗೊಂದು ಅವಕಾಶ ಕೊಡ್ತಾರೆ. ಆ ಅವಕಾಶವನ್ನು ಎಷ್ಟರ ಮಟ್ಟಿಗೆ ನಾವು ಉಪಯೋಗ ಮಾಡ್ತೇವೆ, ಎಷ್ಟರ ಮಟ್ಟಿಗೆ ನಮ್ಮಿಂದ ನ್ಯಾಯ ಕೊಡಿಸುವಂತಹ ಪ್ರಯತ್ನ ಮಾಡ್ತೇವೆ, ಅದರ ಮೇಲೆ ನಮ್ಮ ಪಾಲು ಅದರಲ್ಲಿ. ಹಾಗೆ ಜನಾರ್ದನ ಸ್ವಾಮಿಯ ಸೇವೆ ಮಾಡುವಂತಹ ಒಂದು ಬ್ರಹ್ಮಕಲಶದ ಅಧ್ಯಕ್ಷನಾಗುವಂತಹ ಆದೇಶವನ್ನು ದೇವರು ನೀಡಿದ್ದಾರೆ ಅಂತ ಹೇಳುವಂಥದ್ದನ್ನು ತಿಳ್ಕೊಂಡು ನಾವೆಲ್ಲ, ನಾನು ಅಧ್ಯಕ್ಷ ಸ್ಥಾನದಿಂದ ಇಲ್ಲಿ ಬಂದು ಮಾತಾಡ್ತಾ ಇದ್ದೇನೆ.
ಮಾಡಲಿಲ್ಲ ಮಾಡಲಿಲ್ಲ ಅಷ್ಟೇ, ಆದರೆ ಮಾಡುವ ಅವಕಾಶ ಮತ್ತೆ ಬರೋದಿಲ್ಲ. ವಿಶೇಷ ಸಂದರ್ಭ ಇದು. ಆ ಗೋಪುರವನ್ನು ಇವತ್ತು ಏನಾದರೂ ನಾವು ಬಂದು ನೋಡಿದರೆ ನಮಗೆಲ್ಲ ಗೊತ್ತಿದೆ, ನೆನಪಿದೆ, ಉಜಿರೆಯ ದೇವಸ್ಥಾನಕ್ಕೆ ಇರುವಂತಹ ಒಂದು ರಥಬೀದಿ, ಆ ರಥಬೀದಿಯ ಒಂದು ವಿಶಾಲವಾದಂತಹ ರಥಬೀದಿ, ಆ ದೇವರು ಆ ಅಲ್ಲಿಂದ ನೀವು ಅರಳಿಕಟ್ಟೆಯಿಂದ ಈಗ ಬಂದು ಉಜಿರೆಯಲ್ಲಿ ಬಂದು ಆ ದೇವಸ್ಥಾನದ ಕಡೆಗೆ ನೋಡಿದರೆ ಆ ಕಾಣುವಂತಹ ಗೋಪುರದ ಭವ್ಯತೆಯನ್ನು ನೋಡುವಾಗ ಮಾಡಿದಂತಹ ಪರಿಶ್ರಮಕ್ಕೆ ಇವತ್ತು ತುಂಬ ಮಂದಿ, ನಾನು ನಮ್ಮ ಮನೆಯ ಹತ್ತಿರದವರನ್ನೇ ನಾನು ಹೇಳ್ತೇನೆ, ನಾವು ನಿರೀಕ್ಷೆ ಮಾಡಲಿಲ್ಲ ಅಂಥವರು ಅಷ್ಟು ದೊಡ್ಡ ಮೊತ್ತವನ್ನು ಕೊಟ್ಟಾರು ಅಂತ ಹೇಳಿ. ಆದರೆ ಅವರಾಗಿಯೇ ಬಂದು ಪ್ರತಿನಿತ್ಯ ನಮ್ಮ ರವೀಂದ್ರ ಶೆಟ್ಟರು ವಾಟ್ಸಪ್ಪಿನ ಗ್ರೂಪ್ನಲ್ಲಿ ಹಾಕ್ತಾರೆ, ನೀವು ನೋಡಿ ಯಾರ್ಯಾರು ಬಂದು ಕೊಟ್ಟಿದ್ದಾರೆ ಅಂಥೇಳಿ. ಏನು ಅವರತ್ತು ಇದ್ದು ಕೊಟ್ಟಿದ್ದಾರೆ ಅಂಥೇಳಿ ಅಲ್ಲ, ಇದೊಂದು ಸಂದರ್ಭ, ಈಗ ಕೊಟ್ಟರೆ ಬಂತು, ನನ್ನದು ಈ ಗೋಪುರದಲ್ಲಿ ನನ್ನದು ಒಂದು ಸೇವೆ ಇದೆ ಅಂತ ಹೇಳುವ ಭಾವದ ಜೊತೆಗೆ ಜನ ಬಂದು ಸಾಲು ಸಾಲು ನಿಂತು ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಮಗೆ ಒಂದು ಅವಕಾಶ, ನಾವು ಕೊಟ್ಟರೆ ಈಗ ಒಂದು ಸಂದರ್ಭ. ನಾನು ಹೇಳಿದೆ, ತುಂಬ ಮಂದಿಗೆ ತುಂಬ ರೀತಿಯ ಸಂಪತ್ತು ಕೊಟ್ಟಿರ್ಬೋದು. ಇಲ್ಲಿ ಸೇರಿದವರು ಖಂಡಿತ ನಮ್ಮ ಜೀವನದಲ್ಲಿ ಬೆಂಗಳೂರಿಗೆ ಬಂದಿದ್ದೇವೆ, ಸಣ್ಣ ಊರಿಂದ ಈ ಸಮುದ್ರಕ್ಕೆ ಬಂದು ಈಜ್ತಾ ಇದ್ದೇವೆ, ನಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದೇವೆ. ಉಜಿರೆಯಲ್ಲಿ ಶಿಕ್ಷಣ ಪಡೆದವರಿರ್ಬೋದು, ಉಜಿರೆಯ ಜನಾರ್ದನನ ಏನು ಭಕ್ತರಿರ್ಬೋದು. ಇವತ್ತು ತಕ್ಕ ಮಟ್ಟಿಗೆ ದೇವರು ಇಲ್ಲಿ ನಮಗೆ ಒಂದು ಬದುಕು ಕಟ್ಟಿಕೊಳ್ಳುವಂತಹ ಒಂದು ಏನು ಅವಕಾಶವನ್ನು ಕೊಟ್ಟಿದ್ದಾರೆ. ನಾವು ಸಾಧನೆಯನ್ನು ಮಾಡಿದ್ದೇವೆ. ನಾವು ಉಜಿರೆಯ ಹಿರಿಯ ವಿದ್ಯಾರ್ಥಿಗಳ ಸಭೆ ಮಾಡುವಾಗ ಹೊಳ್ಳರೆಲ್ಲ ತುಂಬ ಅದರಲ್ಲಿ ಸಕ್ರಿಯವಾಗಿ ಭಾಗಿಯಾಗ್ತಾರೆ. ನಮ್ಮದು ಒಂದು ಕೃತಜ್ಞತೆ ಸಲ್ಲಿಸುವುದಕ್ಕೆ ಒಂದು ಅವಕಾಶ ಅಂತ ಇದು. ನಾನು ಕಲಿತ ಶಾಲೆ, ನನ್ನ ಊರಿನ ದೇವಸ್ಥಾನ, ಇದಕ್ಕೆ ಏನಾದರೂ ನಮ್ಮದಾದಂತಹ ರೀತಿಯಲ್ಲಿ ಶಕ್ತಿ ಮೀರಿ ಏನಾದರೂ ನಾವು ಮಾಡ್ತೇವೆ ಅಂತ ಹೇಳುವಂತಹ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಪ್ರತಿ ವರ್ಷ ಹನ್ನೆರಡು ವರ್ಷಕ್ಕೆ ಎರಡು ಬಾರಿ ಆಯಿತು ಬ್ರಹ್ಮಕಲಶದ ಸಂದರ್ಭದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಆದರೆ ಈ ಸರ್ತಿಯ ವಿಶೇಷ ಏನು ಅಂತೇಳಿ ಕೇಳಿದರೆ, ಒಂದು ಗೋಪುರ ಆಗ್ತಾ ಇದೆ. ಹೆಸರೇ ನೋಡಿ ಹೇಳುವ ಹಾಗೆ ಶಾಶ್ವತವಾಗಿ ಕೀರ್ತಿಶೇಷ ವಿಜಯರಾಘವ ಪಡೋಟ್ನಾಯರ ನೆನಪು ಅದರಲ್ಲಿ ಉಳಿತದೆ. ವಿಜಯ ಗೋಪುರ, ಅದು ವಿಜಯ ಗೋಪುರ ನಮ್ಮ ಊರಿಗೆ ಒಂದು ದೊಡ್ಡ ರೀತಿಯಲ್ಲಿ ಯಾವುದೇ ಊರಿನ ಆರೋಗ್ಯವನ್ನು ನೋಡುವಂಥದ್ದು ಎರಡು ಸಂಗತಿ ಅಂತೆ. ಆ ಊರಿನ ದೇವಸ್ಥಾನ ಹೇಗಿದೆ, ಆ ಊರಿನ ಶಾಲೆ ಹೇಗಿದೆ ಅಂತ ಹೇಳಿ. ಇದೆರಡು ಒಳ್ಳೇದಿದ್ದರೆ ಆ ಊರು ಒಳ್ಳೇದಾಗ್ತದೆ ಅಂತ ಹೇಳಿಯೇ ಲೆಕ್ಕ. ಆ ದೃಷ್ಟಿಯಲ್ಲಿ ಉಜಿರೆಯು ಶಿಕ್ಷಣ ಕ್ಷೇತ್ರವೂ ಆಗಿದೆ, ಜೊತೆಗೆ ಇವತ್ತು ಈ ಬ್ರಹ್ಮಕಲಶದ ತಯಾರಿಗೆ ಬಂದು ನಿಂತಹ ಈ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಆ ಜ ಇದು ಕೊಡುಗೆ, ಡೊನೇಷನ್ ಅಲ್ಲ, ಆ ದೇವರಿಗೆ ಕೊಡುವ ನಾವು ಸೇವೆ. ತುಂಬ ಮಂದಿ ಹಾಕ್ತಾರೆ, ಒಂದು ಫ್ಯಾನ್ ಕೊಟ್ಟು ಆ ಫ್ಯಾನಿನ ಏನು ರೆಕ್ಕೆಯಲ್ಲಿ ಕೊಡುಗೆ, ಫ್ಯಾನ್ ತಿರುಗುವಾಗ ಅದು ಕಾಣೋದಿಲ್ಲ. ಇದು ದೇವರಿಗೆ ನಾವು ಕೊಡುವಂಥದ್ದು ಸೇವೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ. ಇದೊಂದು ಸಂದರ್ಭದಲ್ಲಿ ಏನು ಉತ್ಸಾಹದ ಜೊತೆಗೆ ಮಾಡಿದ್ದಾರೆ. ಪೂಜ್ಯ ಕಾವಂದರ ಆಶೀರ್ವಾದ, ಅವರೇ ನಮ್ಮ ಗೌರವಾಧ್ಯಕ್ಷರು. ಶ್ರೀ ಕ್ಷೇತ್ರದ ಪ್ರಸಾದ ಖಂಡಿತವಾಗಿದೆ. ಅದರ ಜೊತೆಗೆ ನಾವೆಲ್ಲ ಒಟ್ಟಿಗೆ ಸೇರಿದರೆ ನಮ್ಮ ಸಣ್ಣ ಸಣ್ಣ ಸೇವೆಯೂ ಕೂಡ ಒಂದು ಒಳ್ಳೆಯ ಕಲ್ಪನೆಯನ್ನು ಶಶಿಧರ್ ಶೆಟ್ಟರು ಕೊಟ್ಟಿದ್ದಾರೆ. ಅನ್ನ ಸಂತರ್ಪಣೆ ಅಂತ ಹೇಳಿದರೆ ಒಂದು ಕೆ ಜಿ ಅಕ್ಕಿ ತಂದರೂ ತೊಂದರೆ ಇಲ್ಲ, ಅವರಿಗೆ ಒಂದು ಸಮರ್ಪಣೆ ಮಾಡಿದ ಭಾವ. ಅದರಲ್ಲಿ ಕೊಟ್ಟದ್ದು ದೊಡ್ಡದು ಸಣ್ಣದು ಅಂತ ಹೇಳಿ ಇಲ್ಲ, ಕೊಡುವಂಥದ್ದು ಬಹಳ ಮುಖ್ಯ. ನಮ್ಮ ನಮ್ಮ ಶಕ್ತಿ ಮೀರಿ ನಾವು ಕೊಡ್ತೇವೆ ಅಂತ ಹೇಳಿ ಆದರೆ ಬಹಳ ಒಳ್ಳೆಯದಾಗ್ತದೆ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ನಾವು ಮುಂಬೈಗೆ ಹೋದಾಗ ಹೇಳೋದುಂಟು, ಅಲ್ಲೆಲ್ಲಾದರೂ ಮುಂಬೈಯಲ್ಲಿ ಹೋಟ್ಲಿಗೆ ಹೋದರೆ ಒಂದಲ್ಲ ಒಂದು ಹೋಟ್ಲಲ್ಲಿ ಊರಿನವರು ಸಿಗ್ತಾರೆ. ಅಷ್ಟು ದೊಡ್ಡ ಮುಂಬೈಯಲ್ಲಿ ಊರಿನವರು ಸಿಕ್ಕಿದ ಕೂಡಲೇ ಸಿಗುವಂತಹ ಒಂದು ಸಂತೋಷವೇ ಬೇರೆ, ಸಂತೋಷವೇ. ಅವರನ್ನು ಕರೆಯುವುದೇ ಹೇಗೆ ಅಂತ ಹೇಳಿದರೆ ಊರ್ದಾರೆ ಬಲೆ ಅಂಥೇಳಿ. ಇವತ್ತು ಊರ್ದಾರಗಳೆಲ್ಲ ನಾವು ಇಲ್ಲಿ ಸೇರಿದ್ದೇವೆ. ಇಲ್ಲಿ ಸೇರಿದ ಕಾರಣಕ್ಕೆ ತುಂಬ ನೆನಪುಗಳು ಬಂದಿರ್ಬೋದು. ನಾನು ಕೆಲವರನ್ನು ನೋಡಿದೆ, ಎಷ್ಟೋ ಸಮಯದ ನಂತರ ಸಿಕ್ಕಿದ್ದಾರೆ, ಬೆಂಗಳೂರಲ್ಲೇ ಇದ್ದಾರೆ, ತುಂಬ ವರ್ಷದಿಂದ ಇದ್ದಾರೆ. ಆದರೆ ಈ ಕಾರಣಕ್ಕೆ ಇಲ್ಲಿ ಬಂದು ಪರಿಚಯ ಮಾಡಿಕೊಂಡಿದ್ದಾರೆ ಅಂತೇಳಿದರೆ, ಶಾಲೆಯಲ್ಲಿ ಒಟ್ಟಿಗೆ ಕಲಿತವರು, ಜನಾರ್ದನ ದೇವಸ್ಥಾನಕ್ಕೆ ಒಟ್ಟಿಗೆ ಹೋದವರು, ಜಾತ್ರೆಯಲ್ಲಿ ಹೋಗಿ ಆ ತೊಟ್ಲಲ್ಲಿ ಕೂತಂಥವರು, ಅಲ್ಲಿಯ ಚರ್ಮುರಿ ತಿ ಒಟ್ಟಿಗೆ ತಿಂದಂತಹ ನೆನಪುಗಳು, ಇದೆಲ್ಲವೂ ಹೀಗೆ ಒಟ್ಟಿಗೆ ಸೇರಿದಾಗ ಬರ್ತದೆ. ಜೀವನವೇ ಈ ರೀತಿಯ ಸವಿ ನೆನಪುಗಳ ಸವಿ ನೆನಪುಗಳ ಒಂದು ಗೊಂಚಲಾದಾಗ ಬದುಕಿಗೆ ಒಂದು ಅರ್ಥ ಬರ್ತದೆ. ಆ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಆ ರೀತಿಯ ಸವಿ ನೆನಪುಗಳಾಗಿ ನಮ್ಮ ಜೊತೆ ಬಂದಿದೆ. ನಾಡ್ದಿನ ಬ್ರಹ್ಮಕಲಶ ಮತ್ತು ಈ ಗೋಪುರದ ಕಾರ್ಯಕ್ರಮದಲ್ಲಿ ನಾಡ್ದು ಮತ್ತೆ ಹಾಗೆ ಕೆಲಸಗಳು ಯಾವಾಗಲೂ ಇರ್ತದೆ. ಇವರೇ ಪುರ್ಸೊತ್ತುಂಟಾ ಅಂತೇಳಿ ಕೇಳಿದರೆ ಪುರ್ಸೊತ್ತಿಲ್ಲ.
ಆದರೆ ಸಮಯ ಮಾಡಿದರೆ ಪುರ್ಸೊತ್ತುಂಟು. ನಾಡ್ದು ಮೂರರಿಂದ ಹನ್ನೊಂದು ತಾರೀಕಿನವರೆಗೆ ನಾವೆಲ್ಲ ಬಂದು ಭಾಗಿಯಾದರೆ ಆ ನೆನಪುಗಳು ನಮ್ಮಲ್ಲಿ ಶಾಶ್ವತವಾಗಿ ಉಳಿತದೆ, ಜನಾರ್ದನನಿಗೆ ಸೇವೆ ಮಾಡಿದ ಫಲ ಸಿಗ್ತದೆ ಅಂತೇಳಿ ಹೇಳ್ತಾ, ನನಗೆ ಗೊತ್ತಿದೆ ನಾನು ಸ್ವಲ್ಪ ಹೆಚ್ಚಿಗೆ ಮಾತಾಡಿದ್ದೇನೆ ಅಂಥೇಳಿ, ಆದರೆ ನನ್ನ ಹತ್ರ ಇರುವ ಬಂಡವಾಳವೇ ಮಾತುಗಳು. ಹಾಗೆ ಬಹಳ ತಾಳ್ಮೆಯಿಂದ ನೀವು ನಮ್ಮ ಮಾತನ್ನು ಕೇಳಿದ್ದೀರಿ. ಮತ್ತೊಮ್ಮೆ ಎಲ್ಲರಿಗೆ ಕೈ ಜೋಡಿಸಿ ನಾಡ್ದಿನ ಬ್ರಹ್ಮಕಲಶೋತ್ಸವಕ್ಕೆ ಮೂರರಿಂದ ಹನ್ನೊಂದು ತಾರೀಕಿನವರೆಗೆ ಊರಿಗೆ ಬಂದು, ನಿಮಗೆ ಎಲ್ಲಿಯಾದರೂ ಜಾಗ ಸಿಗಲಿಲ್ಲ ಅಂತೇಳಿ ಏನು ಆಲೋಚನೆ ಮಾಡಬೇಡಿ ಉಳ್ಕೊಳ್ಳಿಕ್ಕೆ. ನಾವೆಲ್ಲ ನಾವು ಮನೆಯಲ್ಲಿ ಈಗ ಇರುವುದು ಇಬ್ಬರಿಬ್ಬರೇ, ಆದರೂ ಮನೆ ದೊಡ್ಡದು ಕಟ್ಟಿದ್ದೇವೆ. ಎಷ್ಟು ಮಂದಿ ಬೇಕಾದರೂ ಬಂದು ಉಳ್ಕೊಂಡು ನಿಮ್ಮ ಆತಿಥ್ಯ ಮಾಡುವಂತಹ ಒಂದು ಅವಕಾಶವನ್ನು ನಮಗೆ ಕಲ್ಪಿಸಿಕೊಡಬೇಕು. ಊರಿಂದ ಬಂದವರು ಎಲ್ಲರೂ ಅದಕ್ಕೆ ತಯಾರಿದ್ದಾರೆ. ನೀವು ಬರುವುದನ್ನು ನಿಶ್ಚಯ ಮಾಡಿದರೆ ಆಯಿತು. ನಿಮ್ಮ ಬದುಕಿನಲ್ಲಿ ಅವಿಸ್ಮರಣೀಯ ಆಗುವ ರೀತಿಯಲ್ಲಿ ಈ ಕಾರ್ಯಕ್ರಮ ಆಗಲಿ, ನೀವೆಲ್ಲ ಬರಬೇಕು ಅಂಥೇಳಿ ಮತ್ತೊಮ್ಮೆ ಅಧ್ಯಕ್ಷನ ನೆಲೆಯಲ್ಲಿ ನಿಮಗೆಲ್ಲ ಆಮಂತ್ರಣವನ್ನು ಕೊಡ್ತಾ, ಜನಾರ್ದನ ಸೇವೆಯಲ್ಲಿ ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಭಾಗಿಯಾಗೋಣ ಅಂತ ಹೇಳುವಂತಹ ಪ್ರಾರ್ಥನೆಯನ್ನು ಮಾಡಿ ಇಷ್ಟೊತ್ತು ನನ್ನನ್ನು ಸಹಿಸಿಕೊಂಡದಕ್ಕೆ ಧನ್ಯವಾದ.
ಉಜಿರೆಯ ಈ ಬ್ರಹ್ಮಕಲಶೋತ್ಸವದ ಬೆಂಗಳೂರು ಸಮಿತಿಯ ಈ ಸಭೆಯಲ್ಲಿ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂತಹ ವಿಧಾನ ಪರಿಷತ್ನ ಸದಸ್ಯರು ಆಗಿರುವಂತಹ ಪ್ರತಾಪ್ ಸಿಂಹ ನಾಯಕ್ ಅವರಿಗೆ ಧನ್ಯವಾದಗಳು.